ಮೈಸೂರಲ್ಲಿ ನಮ್ ದಸರಾ, ಮೊನ್ನೆ ದಸರಾ ಆಯ್ತು, ನಾವೆಲ್ಲ ಇಲ್ಲೆಲ್ಲ ದಸರಾ ಮಾಡ್ತಾ ಇದ್ರಿ, ಅಲ್ಲೆಲ್ಲ ನೀರಲ್ಲಿ ಮುಳುಗಿದ್ರು ಉತ್ತರ ಕರ್ನಾಟಕ. ಇವತ್ತು ನಾವು ಚರ್ಚೆ ಮಾಡ್ತಾ ಇರೋದು ಉತ್ತರ ಕರ್ನಾಟಕ. ನಾವಿಲ್ಲಿ ದಸರಾ ಮಾಡಿ ಹಬ್ಬ ಆಚರಣೆ ಮಾಡ್ತಾ ಇದ್ರೆ ಅಲ್ಲಿ ಬೀದರು, ಕಲಬುರ್ಗದೆಲ್ಲ ನೀರಲ್ಲಿ ನೀರಲ್ಲಿದ್ರು. ನಾನು ಅವ್ರಿಗೆ ಕೋಪ ಬಂದ್ರು ಸರಿ, ನಾವಲ್ಲೆಲ್ಲ ಸ್ಥಳಕ್ಕೆ ಭೇಟಿ ಮಾಡಿದ್ರಿ, ಕಾರಲ್ಲೇ ಹೋಗಿ ಭೇಟಿ ಮಾಡಿದ್ರಿ. ಮುಖ್ಯಮಂತ್ರಿಗಳು ವೈಮಾನಿಕ ಸರ್ವೆಗೆ ಹೋದ್ರು. ಯಾಕೆ ಹೋದ್ರು ಅಂತ ನನಗೂ ಗೊತ್ತಿಲ್ಲ. ಕಾರಲ್ಲಿ ನಡ್ಕೊಂಬಂದಿದ್ರೆ, ರೈತರನ್ನ ಭೇಟಿ ಮಾಡಿದ್ರೆ, ಅವರ ಅಹವಾಲನ್ನು ಕೇಳಿದ್ರೆ ನಿಜ ಸ್ಥಿತಿ ತಿಳಿಯೋದು. ನಿಮ್ಗೆ ವೈಮಾನಿಕ ಸರ್ವೆಯಲ್ಲಿ ಯಾರು ಕೂತಿರ್ತಾರೆ? ಈ ಕಡೆ ಒಬ್ಬ I A S, ಆ ಕಡೆ I A S. ನಿಮ್ಮಲ್ಲಿ ಯಕ್ಷಗಾನ ನಡೀತತೆ, ನಮ್ಮಲ್ಲಿ ಡ್ರಾಮಾ ಮಾಡ್ತಾರೆ, ಈ ಸಂಪೂರ್ಣ ರಾಮಾಯಣ ಎಲ್ಲ. ಅಲ್ಲಿ ಅವ್ರು ಕೇಳ್ತಾರೆ ಮಂತ್ರಿನ ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲ ಸಕಲ ಸವಲತ್ತುಗಳು ಎಲ್ಲ ದೊರಕಿದೆ ಅಂತ ಅವ್ರು ಹೇಳ ಹೇಳೋದಕ್ಕೆ ಅವ್ರನ್ನ I A S ಅಂತ ಕೂತಿಸಿರೋದು ಅಲ್ಲಿ. ಅವ್ರ ಲೈಫಲ್ಲಿ ಯಾವತ್ತೂ ಅನ್ಯಾಯ ಆಗಿದೆ, ನಾವಿದ್ದಾಗಿರ್ಬೋದು ನಾವಿದ್ದಾಗಿರ್ಬೋದು ನೀವಿದ್ದಾಗಿರ್ಬೋದು, ಅವ್ರು ಯಾವತ್ತೂ ಎಲ್ಲ ಸರಿ ಇದೆ, ನಾವು ಮಾಡಿರೋದೇ ಕರೆಕ್ಟು, ಅನ್ಯಾಯ ಆಗಿದೆ ಅಂತ ಅವ್ರ ಜೀವನದಲ್ಲಿ ಬರೋದೇ ಇಲ್ಲ. ಈ ವಿಧಾನಸಭೆ ಏನನ ಇಲ್ಲ ಅಂತಂದಿದ್ರೆ, ಈ ಡೆಮಾಕ್ರಸಿಯಲ್ಲಿ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಮ್ಗೆ
ಅಶೋಕಣ್ಣ, ಅಶೋಕಣ್ಣ, ಮಹಾರಾಜರು ಹೇಳ್ತಾರಲ್ಲ, ಒಂದ್ ನಿಮಿಷ ಅಶೋಕಣ್ಣ,
ಕೃಷ್ಣಪ್ಪ ಅವರೇ,
ಏನ್ ಕೂತ್ಕೊಂಡ್ಲಾ ಏನು
ಸಕಲ ಸೌಖ್ಯವೇ ಅಂತ ಹೇಳಿದ್ರಲ್ಲ, ಸೈನ್ಯಾಧೀಶರೇ, ಮಂತ್ರಿಗಳೇ, ಸಕಲ ಸೌಖ್ಯವೇ ಅಂತ ಹೇಳ್ತಾರಲ್ಲ, ಇವ್ರು ಚಪ್ಪಾಳೆ ಬರ್ತಾರೆ ಅಷ್ಟೇ, ಅದನ್ನ ನೀವು ಹೇಳ್ಬೇಕು.
ಕೃಷ್ಣಪ್ಪ ಅವರೇ, ಆಯ್ತು, ಡಿಸ್ಟರ್ಬ್ ಮಾಡಬೇಡಿ.
ಎಲ್ಲೋ ಹೊರಟೋಯ್ತು.
ಆಯ್ತು, ಅವ್ರು ಮಿಸ್ಟೇಕ್ ಮಾಡ್ಬೇಕು, ಬೇಗ ಮುಗಿಸಿ.
ಈ ಅದಕ್ಕೆ ಈ ಈ ಪ್ರಜಾಪ್ರಭುತ್ವದ ದೇಗುಲ ಇಲ್ಲ ಅಂದಿದ್ರೆ, ಇಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಯಾರು ಕೇಳೋರೇ ಇರಲಿಲ್ಲ. ಇದು ಇರೋದಕ್ಕೋಸ್ಕರ ಅವ್ರನ್ನ ನಾವು ಕೇಳ್ತಾ ಇದ್ದೀರಿ, ಇರೋದಕ್ಕೋಸ್ಕರ ಅವ್ರು ಚುರುಕು ಮುಟ್ಟಿಸ್ತಾ ಇದ್ದೀರಿ. ನಾನು ಹೇಳೋದು, ಮುಖ್ಯಮಂತ್ರಿಗಳು ಹೋಗ್ಬೇಕಾಯ್ತು. ರಸ್ತೆ ಉತ್ತರ ಕರ್ನಾಟಕದಲ್ಲಿ ರಸ್ತೆ ಎಷ್ಟು ಹಾಳಾಗಿದೆ. ನೆನ್ನೆ ಒಬ್ಬ ಪತ್ರಕರ್ತರು ನನಗೆ ಸಿಕ್ಕಿದ್ರು, ಯಾಕ್ರಿ ನಾನು ಬಂದಿಲ್ಲ ನೆನ್ನೆ ಅಂತ ಕೇಳಿದೆ. ಸರ್, ನಾನು ಕಾರವಾರದಿಂದ ಹೇಳ್ತೀನಿ, ಕಾರವಾರದಿಂದ ನಾನು ಇಲ್ಲಿಗೆ ಬಂದೆ. ನಾರ್ಮಲಿ ಅಲ್ಲಿಂದ ಬರಬೇಕಾದ್ರೆ ನಮಗೆ ಐದು ಗಂಟೆ ಸಾಕಾಗಿತ್ತು, ಒಂಬತ್ತು ಗಂಟೆ ಆಯ್ತು ಸರ್ ಅಂತ. ಒಂಬತ್ತು ಗಂಟೆ ಅವ್ರು ಹೇಳಿದ್ದು.
ಯಾಕೆ
ಈಗ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿದ್ರೆ ಹಾ ಎಲ್ಲ ನಿಲ್ಸಿ ಒಂದಿರ್ಬೇಕು.
ಅವರಲ್ಲೇ ನಿಲ್ಲಿಸಿ ಬಂದ್ರ ಅಂತ.
ಅದೇ ಹಳ್ಳ ಬಿದ್ದಿದ್ರೆ ನಿಲ್ಸೇ ಬರ್ಬೇಕಲ್ಲ, ಹಳ್ಳ ಬಿದ್ದಿದ್ರೆ ನಿಲ್ಸೇ ಬರ್ಬೇಕಲ್ಲ.
ನಾವು ಅದೇ ರೂಟಲ್ಲಿ ಬಂದದ್ದು.
ಹಾ, ಇಲ್ಲಿದ್ದಾರೆ ಅವ್ರು, ಯಾಕೆ ಅಂತ ನಾನು ಹೇಳಿಲ್ಲ, ಅವ್ರ ಹೆಸರು ಬೇಡ. ಅದರಿಂದ ನಾನು ಹೇಳೋದು, ಮುಖ್ಯಮಂತ್ರಿಗಳು ಜನಗಳ ಪ್ರತಿನಿಧಿಯಾಗಿ ಇದ್ದಾಗ ಅಲ್ಲಿ ಹೋಗಿ ಹೋಗಿದ್ರೆ ನಾನು ಸರಿ ಇತ್ತು ನನ್ನ ಸಲಹೆ. ಅವರು ವಿಮಾನದಲ್ಲೇ ಹಾರಾಡ್ತೀನಿ ಅಂದ್ರೆ ನಂದೇನೂ ಇಲ್ಲ, ನಂದೇನು ಅಭ್ಯಂತರ ಇಲ್ಲ. ಅದರಿಂದ ಇವತ್ತು ನಾನು ಹೋದಾಗ ಅಲ್ಲಿ ಬಹಳಷ್ಟು ರೈತರು ಏನು ಬೇಡಿಕೆ ಇಟ್ಟರು ಅಂತ ಹೇಳಿದ್ರೆ, ಇವರು ಅಧಿಕಾರಿಗಳು, ಮುಖ್ಯಮಂತ್ರಿ ನೆನ್ನೆ ಟ್ವೀಟ್ ಹೇಳಿದ್ದೀನಿ ನಾನು, ಮುಖ್ಯಮಂತ್ರಿಗಳು ಹಳ್ಳಿ ಹಳ್ಳಿಯಲ್ಲೂ ಸಮೀಕ್ಷೆ ಆಗ್ಬೇಕು ಅಂತ ಹೇಳಿದ್ದಾರೆ. ನಾನು ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಯಾರು ಸಮೀಕ್ಷೆಗೆ ಬಂದಿಲ್ಲ. ಹಾಗೆ ಡಿ ಸಿ ಆಫೀಸಲ್ಲಿ ಕೂತ್ಕೊಂಡು ಸಮೀಕ್ಷೆಗಳನ್ನು ಮಾಡಿದ್ದಾರೆ. ಅವರು ಮೆನ್ಷನ್ ಮಾಡಿದ್ದಾರೆ, ಈ ತಾಲೂಕುಗಳಲ್ಲಿ ಹತ್ತು ಪರ್ಸೆಂಟ್ಗಿಂತನೂ ಕೂಡ ಇಲ್ಲಿ ಪ್ರವಾಹ ಬಂದಿಲ್ಲ ಅಂತೇಳಿ ವರದಿ ಕೊಟ್ಟಿದ್ದಾರೆ ರೆವೆನ್ಯೂ ಇಲಾಖೆಗೆ. ನಮ್ಮ ಬಸವರಾಜ ಬೊಮ್ಮಾಯಿಯವರು ಒಂದು ಪತ್ರ ಬರೆದಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು, ಈಗ ಲೋಕಸಭಾ ಸದಸ್ಯರು, ಅವ್ರು ಪತ್ರ ಬರೆದಿದ್ದಾರೆ. ಹಲವಾರು ತಾಲೂಕುಗಳಲ್ಲಿ ಒಟ್ಟು ಬಿತ್ತನೆಯಾದ ಪ್ರದೇಶದಲ್ಲಿ ಶೇಕಡ ಹತ್ತರಷ್ಟು ಬೆಳೆ ನಾಶ ಆಗಿಲ್ಲ ಎನ್ನುವ ವರದಿ ಬಂದಿದೆ. ಇದು ಸತ್ಯಕ್ಕೆ ದೂರವಾಗಿದ್ದು, ಕೆಲವು ತಾಲೂಕುಗಳಲ್ಲಿ ನಷ್ಟವೇ ಆಗಿಲ್ಲ ಎನ್ನುವುದು ಸತ್ಯಕ್ಕೆ ದೂರವಾಗಿದೆ. ಉದಾಹರಣೆ, ಗದಗ ಜಿಲ್ಲೆಯ ಮಂಡರ್ಗಿ ತಾಲೂಕಲ್ಲಿ ಸಾಕಷ್ಟು ಬೆಳೆ ನಷ್ಟವ ನಷ್ಟವಾಗಿದ್ದರೂ ನಷ್ಟವಾಗಿಲ್ಲ ಅಂತ ವರದಿ ನೀಡಿದ್ದಾರೆ. ರಾಜ್ಯಾದ್ಯಂತ ಇದನ್ನು ಕೂಡಲೇ ಸರಿಸಬೇ ಸರಿಪಡಿಸಬೇಕು, ನಷ್ಟ ಆದ ಎಲ್ಲ ರೈತರಿಗೂ ಬೆಳೆ ಪರಿಹಾರ ಕೊಡಬೇಕು ಮತ್ತು ಇದನ್ನೇ ಕೂಡಲೇ ಕ್ರಮ ಜರುಗಿಸಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿಯವರು ತಾಲೂಕನ್ನು ಸೇರಿಸಿ ಹಳ್ಳಿನೂ ಸೇರಿಸಿ ಕೊಟ್ಟಿದ್ದಾರೆ. ಇದುವರೆಗೂ ಕಂದಾಯ ಇಲಾಖೆಯವರು ಇದಕ್ಕೆ ರಿಪ್ಲೈ ಮಾಡಿಲ್ಲ. ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿ, ಪಾರ್ಲಿಮೆಂಟ್ ಸದಸ್ಯರು, ನೀವು ನಮ್ಮ ಹಳ್ಳಿಗಳನ್ನ ಸರ್ವೇನೆ ಮಾಡಿಲ್ಲ, ಹಂಗೆ ಹತ್ತು ಪರ್ಸೆಂಟ್ ಇಂತ ಕಡಿಮೆ ಅಂತ ಹೇಳಿದ್ರೆ ಪರಿಹಾರನೇ ಕೊಡಲ್ಲ. ನಿಮಗೂ ಗೊತ್ತಿದೆ, ಹತ್ತು ಪರ್ಸೆಂಟ್ ಇದ್ರೆ ಕೊಡೋದೇ ಇಲ್ಲ. ಅಂದ್ರೆ ರೆವಿನ್ಯೂ ಇಲಾಖೆ ಹಣ ಉಳ್ಸಕ್ಕೋಸ್ಕರ ಮಾಡ್ತಾ ಇದೆಯಾ, ರೈತರಿಗೆ ಮೋಸ ಮಾಡ್ತಾ ಇದೆಯಾ? ಇದು ಉತ್ತರ ಕರ್ನಾಟಕದ ಭಾಗದ ಇದು ಗದಗ. ಸರ್ವೆ ಮಾಡೋದ್ರಲ್ಲೂ ಮೋಸ. ಈಗ ಬೆಳೆ ಹಾನಿಯಾಗಿ ಕಷ್ಟದಲ್ಲಿ ಇರ್ತಾರೆ, ಅವ್ರನ್ನ ನೀವು ಕೈ ಬಿಟ್ರೆ ಇದು ಮೋಸ ಮಾಡ್ದಂಗಲ್ವಾ ಸರ್ಕಾರ, ಅನ್ಯಾಯ ಮಾಡ್ದಂಗಲ್ಲ ಸರ್ಕಾರ. ಅದರಿಂದ ಕೂಡಲೇ ಸರ್ಕಾರ ಇಮಿಡಿಯೇಟ್ ಆಗಿ ಈ ತರ ಯಾವ್ಯಾವ್ದು ಹತ್ತು ಪರ್ಸೆಂಟ್ ಇಪ್ಪತ್ತು ಈ ತರ ಕೊಟ್ಟಿದ್ದಲ್ಲ, ಮತ್ತೊಂದ್ಸರಿ ಸಮೀಕ್ಷೆ ಮಾಡಿ ನ್ಯಾಯ ಕೊಡಿ. ಅನ್ಯಾಯವಾಗಿ ಕೊಡಿ ಅಂತ ನಾನೇನ್ ಕೇಳಲ್ಲ, ನ್ಯಾಯ ಕೊಡಿ. ಒಬ್ಬ ಮಾಜಿ ಮುಖ್ಯಮಂತ್ರಿ ಪತ್ರ ಬರೆದಿದ್ದಾರೆ, ಅದಕ್ಕೊಂದು ಗೌರವ ಕೊಡಿ. ಆ ತಾಲೂಕು ಹೆಸರು ಬರೆದಿದ್ದಾರೆ, ಹಳ್ಳಿ ಹೆಸರು ಬರೆದಿದ್ದಾರೆ, ಇಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ. ಅದರಿಂದ ಈ ಸಮೀಕ್ಷೆಗಳು ಸರಿಯಾಗಿ ನಡಿಬೇಕು. ಈ ನಾಶ ಆಗಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ ಅದನ್ನ ಸರಿಪಡಿಸಬೇಕು ಅನ್ನೋದು ನನ್ನ ಉದ್ದೇಶ ಅಧ್ಯಕ್ಷರೇ.